ನಮಸ್ತೆ ಗೆಳೆಯರೇ, ಇವತ್ತು ಇನ್ನೊಂದು ಕಥೆ, ಸತ್ಯವೆಂದರೆ ಸರಳತೆ ಅಂತ ಇದರ ಹೆಸರು. ಒಬ್ಬರು ಮಡಿಕೆ ಮಾಡುವ ಕಲಾವಿದರಿದ್ದರು. ಅವರು ಬಹಳ ಒಳ್ಳೆಯ ಮಡಿಕೆ ಮಾಡುವವರು ಅಂತ ಹೇಳಿ ಬಹಳ ಪ ಪ್ರಖ್ಯಾತಿಯನ್ನು ಹೊಂದಿದ್ರು. ಬೇರೆ ಬೇರೆ ಊರುಗಳಿಂದೆಲ್ಲ ಬಂದು ಅವರ ಹತ್ರ ಮಡಿಕೆಯನ್ನು ತಯಾರು ಮಾಡಿ ಹೂದಾನಿಗಳನ್ನು ತಯಾರು ಮಾಡಿಸಿ ತೆಗೆದುಕೊಂಡು ಹೋಗುವವರೆಲ್ಲ ಇದ್ದರು. ಹೀಗೆ ಇರ್ತಾ ಅವರಿಗೆ ಒಬ್ಬ ಸಹಾಯಕನ ಅವಶ್ಯಕತೆ ಕಾಣ್ತದೆ. ಆಗ ಅವರು ಏನು ಹೇಳ್ತಾರೆ, ನನಗೊಬ್ಬರು ಸಹಾಯಕ ಬೇಕಾಗಿದೆ ಅಂತ ಹೇಳಿ ಅವರು ಪ್ರಚಾರ ಮಾಡ್ತಾರೆ. ಅದನ್ನು ಕೇಳಿ ಅನೇಕ ಜನ ಬರ್ತಾರೆ. ಏನು ಮಣ್ಣು, ಆಮೇಲೆ ಬೇರೆ ಬೇರೆ ಪರಿಕರಗಳು, ಬಣ್ಣ ಇಂಥದ್ದನ್ನೆಲ್ಲ ತೆಗೆದುಕೊಂಡು ಬರ್ತಾರೆ. ಹಾಗೆ ಬಂದ ಎಲ್ಲರಲ್ಲಿ ಅವರು ಒಂದು ವಿಚಾರವನ್ನು ಹೇಳ್ತಾರೆ, ನೀವು ಮಾಡುವ ಯಾವುದೇ ಒಂದು ಮಡಿಕೆ ಅದು ಸತ್ಯವನ್ನು ಪ್ರತಿನಿಧಿಸಬೇಕು ಅಂತ ಹೇಳಿ ಹೇಳ್ತಾರೆ. ಇದನ್ನು ಕೇಳಿ ಅನೇಕರು ಅವರ ಕೆಲಸವನ್ನು ಪ್ರಾರಂಭ ಮಾಡ್ತಾರೆ. ಬಹಳ ಬೇಗ ಬೇಗ ಮಡಿಕೆ ಮಾಡ್ತಾರೆ. ಅದಕ್ಕೂ ಕೊರೆದು ಬೆಟ್ಟ ಗುಡ್ಡ ಪ್ರಕೃತಿ ಅಂಥದ್ದನ್ನೆಲ್ಲ ಚಿತ್ರಿಸ್ತಾರೆ. ಇನ್ನು ಕೆಲವರು ಬೇರೆ ಬೇರೆ ಬಣ್ಣಗಳನ್ನು ಬಳಿತಾರೆ. ಹೀಗೆ ಮಡಿಕೆಗಳು ತಯಾರಾಗ್ತದೆ. ವಿದ್ಯಾಧರ ಅಂತ ಒಬ್ಬ ಯುವಕ ಇದ್ದ. ಅವನದ್ದು ಬಹಳ ಸರಳವಾದಂತಹ ಪರಿಕರಗಳು. ಆದ್ದರಿಂದ ಅವನು ಸಾಮಾನ್ಯ ಸರಳವಾದಂತಹ ಒಂದು ಮಡಿಕೆಯನ್ನು ಬಹಳ ಹೊತ್ತು ತೆಗೆದುಕೊಂಡು ಮಾಡ್ತಾನೆ. ಈ ಕುಂಬಾರ ಏನ್ ಮಾಡ್ತಾರೆ, ಒಂದೊಂದೇ ಮಡಿಕೆಗಳನ್ನು ಬೆರಳಿನಿಂದ ಪರಿಶೀಲಿಸಿ ಪರೀಕ್ಷಿಸ್ತಾ ಬರುವಾಗ ಕೆಲವು ಬಿರುಕು ಬಿಡ್ತದೆ, ಕೆಲವು ಒಡೆದೇ ಹೋಗ್ತದೆ, ಈ ಥರ ಎಲ್ಲ ಆಗ್ತದೆ. ಕೊನೆಗೆ ಈ ವಿದ್ಯಾಧರನ ಮಡಿಕೆಯನ್ನ ಅವರು ಬೆರಳಿನಿಂದ ತಟ್ಟಿದಾಗ ಅದು ದೇವಸ್ಥಾನದ ಗಂಟೆಯಂತಹ ಒಂದು ನಾದವನ್ನ ಹೊಮ್ಮಿಸ್ತದೆ. ಆಗ ಅವರು ಕೇಳ್ತಾರೆ, ನೀನಿದನ್ನು ಏನ್ ಮಾಡಿದ್ಯಾ ಇದನ್ನು ಅಂತ ಕೇಳ್ತಾರೆ. ಆಗ ಅವರು ವಿದ್ಯಾಧರ ಹೇಳ್ತಾನೆ, ಗುರುಗಳೇ ನೀವೇ ಹೇಳಿದ್ದಲ್ವಾ, ಇದು ಸತ್ಯವನ್ನ ಪ್ರತಿಪಾದಿಸ್ತದೆ ಅಂತ ಹೇಳ್ತಾರೆ. ಅಂದ್ರೆ ಸತ್ಯ ಯಾವಾಗಲೂ ಸರಳವಾಗಿರ್ತದೆ, ಅದಕ್ಕೆ ಯಾವುದೇ ಆಡಂಬರಗಳು, ಅದಕ್ಕೆ ಯಾವುದೇ ಬಣ್ಣಗಳು, ಅದಕ್ಕೆ ಯಾವುದೇ ಅಲಂಕಾರಗಳು ಅಗತ್ಯ ಇಲ್ಲ. ಹಾಗೆ ಮನುಷ್ಯ ಕೂಡ ನಮ್ಮ ಅಂತಃಸತ್ವದಲ್ಲಿ, ನಮ್ಮ ಅಂತರಾಳದಲ್ಲಿ, ನಮ್ಮ ಅಂತರ್ಯದಲ್ಲಿ ಒಳ್ಳೆಯತನ, ಸಹಾನುಭೂತಿ, ಸಹೃದಯತೆ ಎನ್ನುವಂತಹ ಎಲ್ಲ ಗುಣಗಳು ಇರಬೇಕೇ ಹೊರತು ಹೊರಗಡೆ ನಾವು ಬಹಳ ಠಾಕುಟೀಕಾಗಿ ಇದ್ದು ಯಾವುದೇ ಪ್ರಯೋಜನ ಇಲ್ಲ. ಹಾಗೆ ಅಂತ ಹೇಳಿ ತೀರಾ ಅಸಹ್ಯ ಎನಿಸುವ ರೀತಿಯಲ್ಲಿ ಇರುವುದಲ್ಲ. ಶಿಸ್ತುಬದ್ಧವಾದಂತಹ ಜೀವನಕ್ಕೆ ಬೇಕಾದಂತಹ ಸ್ವಚ್ಛವಾದಂತಹ ಶುಭ್ರವಾದಂತಹ ಉಡುಪು ಉಡುಗೆ ತೊಡುಗೆ ಅಗತ್ಯ ಉಂಟು. ಆದರೆ ಅದು ಆಡಂಬರ ಆಗಬಾರದು ಅನ್ನುವಂತಹ ವಿಚಾರ. ಅದೇ ರೀತಿಯಲ್ಲಿ ಭಕ್ತಿಯು ಕೂಡ, ಏನು ಭಕ್ತಿ ಆಡಂಬರ ಆಗಬಾರ್ದು. ವಿಪರೀತ ಹೂವು ಅಥವಾ ವಿಪರೀತ ದೇವರ ಪೂಜೆ ಆ ಥರ ಅಲ್ಲ. ನಿಜವಾಗಿ ಮನಸ್ಸಿನಲ್ಲಿ ಅದು ನಮ್ಮಲ್ಲಿ ಇರಬೇಕು. ದೇವರ ಮೇಲಿನ ಭಕ್ತಿ ಎನ್ನುವುದು ಮನಸ್ಸಿನಲ್ಲಿ ಇರಬೇಕು. ಯಾವುದೇ ಒಂದು ವಿಚಾರ ಆಡಂಬರ ಆದರೆ ಅದು ಸತ್ಯ ಆಗುವುದಿಲ್ಲ ಅನ್ನುವಂಥದ್ದು ಈ ಒಂದು ಕಥೆಯ ಒಂದು ಮರ್ಮ.
ಪ್ರಜಾವಾಣಿಯಲ್ಲಿ ದೀಪಾ ಹಿರೇಗುತ್ತಿಯವರು ಈ ವಿಚಾರವನ್ನು ಬರೆದಿದ್ದಾರೆ. ಈ ಕಥೆ ಅವರದ್ದೇ. ಇಲ್ಲಿ ನಾನು ಅದನ್ನು ಉಪಯೋಗ ಮಾಡಿಕೊಂಡಿದ್ದೇನೆ. ಅವರಿಗೆ ಧನ್ಯವಾದಗಳು. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.